ಕುಮಟಾ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಕಾಂಗ್ರೆಸ್ ಅಡ್ಡಿ ಮಾಡಿದ್ದರಿಂದ ಪುರಸಭೆಯ ಅಧಿಕಾರದ ಚುಕ್ಕಾಣಿ ಅಧಿಕಾರಿಗಳ ಮೂಲಕ ಶಾಸಕ ದಿನಕರ್ ಶೆಟ್ಟಿ ಅವರಿಗೆ ಹೋಗುವಂತಾಗಿದೆ ಎಂಬ ಚರ್ಚೆ ಕ್ಷೇತ್ರಾದ್ಯಂತ ಸದ್ದು ಮಾಡಿದೆ.
ಹೌದು, ಕುಮಟಾ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಕಾಂಗ್ರೆಸ್ ಬೆಂಬಲಿತ ಸದಸ್ಯೆ ಹೈಕೋರ್ಟ್ ಮೊರೆ ಹೋಗಿದ್ದರಿಂದ ಅಡ್ಡಿಯಾಗಿದೆ. ಸದ್ಯ ಆಯ್ಕೆ ಪ್ರಕ್ರಿಯೆಗೆ ಬ್ರೇಕ್ ನೀಡಿದ ತಹಶೀಲ್ದಾರ್ ಅವರು ಪುರಸಭೆಯ ಆಡಳಿತದ ಚುಕ್ಕಾಣಿಯನ್ನ ಅಧಿಕಾರಿಗಳ ವಶಕ್ಕೆ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲೂ ಕೋರ್ಟ್ ಮೆಟ್ಟಿಲೇರಿದ್ದರಿಂದಲೇ ಪುರಸಭೆಯ ಎರಡನೇ ಅವಧಿಯ ಹದಿನಾಲ್ಕು ತಿಂಗಳು ಕಳೆದು ಹೋಗಿದೆ. ಇನ್ನುಳಿದ ಹದಿನಾರು ತಿಂಗಳುಗಳಾದರೂ ಪುರಸಭೆಯಲ್ಲಿ ಆಡಳಿತ ನಡೆಸೋಣ ಎಂಬ ನಿರೀಕ್ಷೆಯಲ್ಲಿದ್ದ ಬಿಜೆಪಿ ಸದಸ್ಯರಿಗೆ ನಿರಾಸೆ ಮೂಡಿದೆ. ಈ ಕಾಂಗ್ರೆಸ್ ಸದಸ್ಯೆ ಕಾನೂನು ಹೋರಾಟ ಮಾಡಲು ಹೋಗಿ ಅಧಿಕಾರಿಗಳ ಕೈಗೆ ಮತ್ತೆ ಪುರಸಭೆಯ ಆಡಳಿತ ದೊರೆತಂತಾಗಿದೆ. ಪಟ್ಟಣದ ಅಭಿವೃದ್ಧಿಗೂ ಅವರು ಕೊಕ್ಕೆ ಹಾಕಿದ್ದಾರೆ ಎಂದು ಬಹುತೇಕ ಬಿಜೆಪಿ ಸದಸ್ಯರು ಆರೋಪಿಸಿದ್ದಾರೆ. ಇದರ ಜೊತೆಗೆ ಶಾಸಕ ದಿನಕರ್ ಶೆಟ್ಟಿ ಅವರು ಕೂಡ ಕಾಂಗ್ರೆಸ್ನ ದ್ವೇಷದ ರಾಜಕಾರಣದ ವಿರುದ್ಧ ಹರಿಹಾಯ್ದಿದ್ದಾರೆ. ಇಷ್ಟೆಲ್ಲ ಘಟನಾವಳಿಗಳ ಬಳಿಕ ಪುರಸಭೆಯ ಆಡಳಿತದ ಚುಕ್ಕಾಣಿ ಯಾರ ಕೈಲಿದೆ ಎಂಬುದರ ಬಗ್ಗೆ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಬಿಜೆಪಿ ಸದಸ್ಯರು ಹೇಳುವ ಪ್ರಕಾರ ಪುರಸಭೆಯಲ್ಲಿ ಅಧಿಕಾರಿಗಳು ಮತ್ತೆ ದರ್ಬಾರು ಮಾಡುವಂತಾಗಿದೆ. ಸದಸ್ಯರ ಮಾತಿಗೆ ಕಿಮ್ಮತ್ತೇ ಇಲ್ಲದಂತಾಗಿದೆ. ಪಟ್ಟಣದ ಜನತೆಗೆ ಮೂಲಸೌಕರ್ಯ ಕಲ್ಪಿಸುವುದರಲ್ಲಿ ಮತ್ತು ಸರ್ಕಾರಿ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಅಧಿಕಾರಿಗಳು ಅಷ್ಟೊಂದು ಮುತುವರ್ಜಿ ವಹಿಸುತ್ತಿಲ್ಲ ಎಂದೇ ಹೇಳಲಾಗುತ್ತಿದೆ. ಆದರೆ ಅಧಿಕಾರಿಗಳನ್ನು ಕೇಳಿದರೆ ಹೆಸರಿಗೆ ಮಾತ್ರ ಪುರಸಭೆ ಅಧಿಕಾರ ನಮ್ಮ ಕೈಯಲ್ಲಿದ್ದಂತೆ ಕಾಣುತ್ತಿದೆ. ಆದರೆ ವಾಸ್ತವವಾಗಿ ಪುರಸಭೆಯ ಅಧಿಕಾರ ಶಾಸಕ ದಿನಕರ್ ಶೆಟ್ಟಿಯವರ ಅಣತಿಯಂತೆ ನಡೆಯುತ್ತಿದೆ. ಯಾವುದೇ ಪ್ರಮುಖ ನಿರ್ಣಯವಿರಬಹುದು ಅಥವಾ ಅಗತ್ಯ ಕಾಮಗಾರಿಯನ್ನ ಶಾಸಕರ ಸೂಚನೆಯಂತೆ ಕೈಗೊಳ್ಳುತ್ತಿದ್ದೇವೆ. ಒಂದು ವೇಳೆ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಾದರೆ ಆಡಳಿತ ಸಮಿತಿಗೆ ಪುರಸಭೆಯ ಆಡಳಿತಾತ್ಮಕ ಅಧಿಕಾರ ಹೋಗುತ್ತಿತ್ತು. ಈಗ ಶಾಸಕರ ಬಳಿಯೇ ಪುರಸಭೆಯ ಅಧಿಕಾರವಿದೆಯೇ ಹೊರತು ಅಧಿಕಾರಿಗಳು ನಿಮಿತ್ತ ಮಾತ್ರ. ದರ್ಬಾರೇನಿದ್ದರೂ ಶಾಸಕರದ್ದೇ ಎಂದು ಹೆಸರು ಹೇಳಲಿಚ್ಛಿಸದ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಅಲ್ಲದೆ ಅಧಿಕಾರಿ ಹೇಳಿರುವ ವಿಷಯವನ್ನ ಬಹುತೇಕ ಸದಸ್ಯರು ಒಪ್ಪಿಕೊಳ್ಳುತ್ತಾರೆ. ಯಾಕೆಂದರೆ ಪುರಸಭೆಯ ಮೊದಲ ಅವಧಿಗೆ ಆಡಳಿತ ಸಮಿತಿ ಇದ್ದರೂ ಆಗಿನ ಅಧ್ಯಕ್ಷರು ಶಾಸಕರ ಅಪ್ಪಣೆಯನ್ನು ಪಾಲಿಸಲೇಬೇಕಿತ್ತು. ಕಾಮಗಾರಿ ಕೈಗೊಳ್ಳುವ ಗುತ್ತಿಗೆದಾರರು ಶಾಸಕರು ಸೂಚಿಸಿದಂತೆ ಕೆಲಸ ಮಾಡುತ್ತಿದ್ದರೆ ಹೊರತು ಯಾವ ಸದಸ್ಯರ ಮಾತಿಗೂ ಕಿಮ್ಮತ್ತು ನೀಡುತ್ತಿರಲಿಲ್ಲ ಎಂದು ಬಹುತೇಕ ಸದಸ್ಯರು ಪತ್ರಕರ್ತರ ಬಳಿ ಈ ಹಿಂದೆ ಹೇಳಿಕೊಂಡು ಅವಲತ್ತುಕೊಂಡಿದ್ದರು. ಹಾಗಾಗಿ ಪುರಸಭೆಯಲ್ಲಿನ ಆಡಳಿತಾತ್ಮಕ ಅಧಿಕಾರ ಇಂದಿಗೂ ಶಾಸಕರ ಕೈಯಲ್ಲೇ ಇದ್ದು, ಕಾಂಗ್ರೆಸ್ ಮಾಡಿದ ಎಡವಟ್ಟಿನಿಂದ ಸಾರ್ವಜನಿಕರ ದೃಷ್ಟಿಯಲ್ಲಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸಿಗೆ ಡ್ಯಾಮೇಜ್ ಆಯಿತೇ ಹೊರತು ಇದರ ಲಾಭ ಮಾತ್ರ ಶಾಸಕರಿಗೆ ಲಭಿಸುವಂತಾಗಿದೆ ಎಂದೇ ಹೇಳಲಾಗುತ್ತಿದೆ. ಒಟ್ಟಾರೆಯಾಗಿ ಹೈಕೋರ್ಟ್ ತೀರ್ಪಿನ ಮೇಲೆಯೇ ಪುರಸಭೆ ಆಡಳಿತ ಯಾರ ಪಾಲಾಗಲಿದೆ ಎಂಬುದು ನಿರ್ಧಾರವಾಗಲಿದೆ. Canara Plus News, Kumta.